ಸರ್ಕಾರಿ ಶಾಲೆಯಲ್ಲಿ ಎಲ್ಕೆಜಿ, ಯುಕೆಜಿ ಮಕ್ಕಳಿಗೆ ಸಮವಸ್ತ್ರ ವಿತರಣೆ, ಹುಟ್ಟುಹಬ್ಬ ಹಾಗೂ ಮದುವೆಯ ಸವಿನೆನಪಿಗೆ ಪರಿಸರ ಪ್ರೇಮಿಗಳಿಂದ ಪ್ರೇರಣೆ ಉಡುಗೊರೆ. ಗಂಗಾವತಿ ತಾಲೂಕಿನ ಡಣಾಪುರ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎಲ್ಕೆಜಿ ಹಾಗೂ ಯುಕೆಜಿ ಮಕ್ಕಳಿಗೆ ಕೃಷಿ ಬಾವಿ ಕಟ್ಟಿ ಹುಟ್ಟುಹಬ್ಬ ಹಾಗೂ ರಘು ಮದುವೆ ಸವಿ ನೆನಪಿಗೆ ಮಕ್ಕಳಿಗೆ ಸಮವಸ್ತ್ರ ವಿತರಣೆ ಮಾಡಲಾಯಿತು. ಡಣಾಪುರ ಹನುಮೇಶ್ ಬಾವಿಕಟ್ಟೆಯ ಮಗಳಾದ ಕೃಷಿ ಬಾವಿಕಟ್ಟೆಯ ಮೊದಲ ವರ್ಷದ ಹುಟ್ಟುಹಬ್ಬದ ಆಚರಣೆಯನ್ನು ಸರಳವಾಗಿ ಸರ್ಕಾರಿ ಶಾಲೆಯ ಎಲ್ಕೆಜಿ, ಯುಕೆಜಿ ಮಕ್ಕಳಿಗೆ ಸಮವಸ್ತ್ರ ನೀಡುವ ಮೂಲಕ ದುಂದು ವೆಚ್ಚ ಮಾಡದೆ ಉಪಯುಕ್ತವಾದ ಆಚರಣೆ ಮಾಡಿಕೊಂಡು ಸರ್ಕಾರಿ ಶಾಲೆಯ ಅಭಿಮಾನವನ್ನ ಮೆರೆತಿದ್ದಾರೆ. ಇದರೊಂದಿಗೆ ಆತ್ಮೀಯ ಗೆಳೆಯ ರಾಘು ರಾಠೋಡ್ ಅವರ ಮದುವೆಯ ಸವಿನೆನಪಿಗೆ ಈ ಕಾರ್ಯಕ್ರಮಕ್ಕೆ ಕೈಜೋಡಿಸಿ ಸರ್ಕಾರಿ ಶಾಲೆಯ ಅಭಿವೃದ್ಧಿಗೆ ಮೊದಲ ಹೆಜ್ಜೆಗೆ ಸಹಕಾರ ನೀಡಿದ್ದಾರೆ. ಶಾಲೆಯ ಹಳೆಯ ವಿದ್ಯಾರ್ಥಿ ಎಂದು ಒಂದು ಟೀಮ್ ಮಾಡಿಕೊಂಡಿದ್ದೇವೆ. ಇದು ಮೊದಲ ಹೆಜ್ಜೆಯಾಗಿದೆ. ಇನ್ನು ಅನೇಕ ಮೂಲ ಸೌಲಭ್ಯಗಳೊಂದಿಗೆ ಹಾಗೂ ಶಿಕ್ಷಣದಲ್ಲಿ ಮಕ್ಕಳ ಪಾಲ್ಗೊಳ್ಳುವಂತೆ ಸುಧಾರಣೆಗಳು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಮಾಡು ಆ ಅನೇಕ ಯೋಜನೆಗಳನ್ನ ಪ್ರಯತ್ನದಲ್ಲಿದ್ದೇವೆ ಎಂದು ಹನುಮೇಶ್ ಬಾವಿಕಟ್ಟಿ ತಿಳಿಸಿದರು. ಈ ವೇಳೆ ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷರು, ಪರಿಸರ ಪ್ರೇಮಿಗಳಾದ ರವಿ ಸರ್ ಅವರು ಮಾತನಾಡಿ, ಸರ್ಕಾರಿ ಶಾಲೆಯ ಬಗ್ಗೆ ಈ ಕಾಳಜಿ ಮಾದರಿಯ ಕಾರ್ಯ. ಎಲ್ಲರೂ ಮೋಜಿ ಮಸ್ತಿಯಂತೆ ದುಂದು ವೆಚ್ಚ ಮಾಡುವ ಬದಲು ಪ್ರತಿಯೊಬ್ಬರೂ ಈ ರೀತಿಯಲ್ಲಿ ಹುಟ್ಟುಹಬ್ಬವನ್ನ ಆಚರಿಸುವಂತಾಗಲಿ. ಸವಿನೆನಪಿನ ಸಮಾರಂಭವಾಗಿ ಸರ್ಕಾರಿ ಶಾಲೆಯಲ್ಲಿ ಅಭಿವೃದ್ಧಿಯ ಕಾರ್ಯದಲ್ಲಿ ತೊಡಗಿದರೆ ಶಾಲೆಗಳು ಅಭಿವೃದ್ಧಿಯಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಎಂದರು. ಈ ವೇಳೆ ಕೆವೈಟಿಸಿ ಟೀಮ್ ಅರ್ಜುನ್ ಮಾತನಾಡಿ, ಸರ್ಕಾರಿ ಶಾಲೆಯನ್ನು ಬೆಳೆಸಿ ಈ ಒಂದು ಪುಟ್ಟ ಪ್ರಯತ್ನ ಇತರರಿಗೂ ಮಾದರಿ ಎಂದರು. ಶಾಲೆಯ ಮಕ್ಕಳಲ್ಲಿ ಮತ್ತಷ್ಟು ಶಾಲೆಯ ಬಗ್ಗೆ ಕಾಳಜಿ ಹಾಗೂ ಉತ್ಸಾಹ ಹೆಚ್ಚಿಸುತ್ತದೆ ಎಂದು ಆಶಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಗುರುಗಳಾದ ವೆಂಕಟೇಶ್ ಸರ್ ಹಾಗೂ ಶರಣಬಸವ ಶಿಕ್ಷಕರು ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರಾದ ಕೆ ಆನಂದಪ್ಪ ಹಾಗೂ ಎಂ ಭುವನೇಶ್ ಮತ್ತು ಎಲ್ಕೆಜಿ, ಯುಕೆಜಿ ಶಿಕ್ಷಕಿಯಾದ ಪವಿತ್ರ ಹಾಗೂ ಹಸಿರು ಬಳಗದ ರಾಘವೇಂದ್ರ, ಕೆವೈಟಿಸಿ ಅರ್ಜುನ್, ಮುತ್ತಣ್ಣ, ಗೂಡುಪಾಷ ಇನ್ನಿತರರು ಭಾಗಿಯಾಗಿದ್ದರು.